ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಹೇಗಿದೆ ನೋಡಿ ನಾನು ಬಿಟ್ಟಿರೋ ರಂಗೋಲಿ. ಹಂಗೆ ಯೂಟ್ಯೂಬಲ್ಲಿ ನೋಡಿದೆ, ಯಾರೋ ಬಿಡಿಸಿದ್ರು. ಸೊ ಹಾಗೆ ಬಿಡಿಸ್ದೆ, ಚೆನ್ನಾಗಿದೆ. ನಮ್ಮ ಅಕ್ಕ ಬಂದಿದ್ಲಲ್ಲ, ಅವಳು ಬಂದಿದ್ದು ನಾನು ಕ್ಲಿಪ್ಪಿಂಗ್ಸ್ ಇದ್ರಲ್ಲಿ ಆ್ಯಡ್ ಮಾಡಿಲ್ಲ. ಬಟ್ ಅವಳು ಇದನ್ನು ನೋಡಿಬಿಟ್ಟು ಹೇಳ್ತಾಯಿದ್ಲು, ಹಿಂಗೆ ತಾವರೆ ಹೂವನ್ನ ಎರಡು ಒಂದೇ ಸೈಡ್ ಬಿಡಬೇಕಿತ್ತು ಅಂತ. ಸೊ ನಾನು ಹಂಗೆ ಹಿಂಗೆ ಇರಲಿ ಅಂತ ಹಂಗೆ ಬಿಟ್ಟಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಅವಳು ಬೇಗ ಬಂದು ಬೇಗ ಹೋದ್ಲು, ಏನೋ ಕೆಲಸ ಇತ್ತು ಅಂತ ಬಂದಿದ್ಲು, ಹೋದ್ಲು. ಸೊ ಇದು ಹಿಂದಿನ ದಿನದ ವಿಡಿಯೋ ಇದು. ಚೇಬೆಕಾಯಿ ತೊಗೊಂಬಂದಿದ್ದೆ ಮನೆಗೆ, ಮಗಳು ತಿನ್ನಬೇಕು ಅಂತ ಅಂದ್ಲು. ಸೊ ಹಂಗಾಗಿ ಹೆಚ್ಚಿಬಿಟ್ಟು ಖಾರ ಎಲ್ಲ ಕಲಸಿ ಹಾಕ್ತಾರಲ್ಲ ಮಮ್ಮಿ, ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ಜನ ಹಾಕ್ತಾರೆ, ಹಂಗೆ ಮಾಡಿಕೊಡು ಅಂದ್ಲು. ಸೊ ಹಂಗಾಗಿ ಮಾಡ್ತಾಯಿದ್ದೀನಿ. ಇದು ನಿನ್ನೆದು ಇವತ್ತಿಂದು ವಿಡಿಯೋ ಎರಡು ಸೇರಿಸಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನಿನ್ನೆದು, ಇವತ್ತಿಂದು ನಮ್ಮಪ್ಪ ಬಂದಿರೋ ವಿಡಿಯೋನ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ನೋಡಿ ಹೀಗೆ ಹೇಗಿರುತ್ತೆ ಇವತ್ತಿನ ವಿಡಿಯೋ ಅಂತ ಹೇಳ್ಬಿಟ್ಟು. ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ಚಾನಲ್ ನೋಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾನು ಇದನ್ನ ಹೆಚ್ಚುತ್ತಾ ಇದ್ನ, ಚೇಬೆಕಾಯಿ ತುಂಬ ಗಟ್ಟಿ ಇತ್ತು. ನನಗೆ ಕಾಯಿ ಇರೋ ಚೇಬೆಕಾಯಿ ಅಂದರೆ ತುಂಬ ಇಷ್ಟ. ಹಣ್ಣಣ್ಣಾಗಿರುತ್ತಲ್ಲ ಅದು ಅಷ್ಟು ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಕಾಯಿ ಇರಬೇಕು. ಅದರಲ್ಲೂ ವೈಟ್ ಬೀಜ ಇರುತ್ತಲ್ಲ ಅದು ತುಂಬ ಇಷ್ಟ. ವೈಟ್ ಬೀಜ ನಮಗೆ ಸಿಕ್ಕಿಲ್ಲ, ರೆಡ್ ಕಲರ್ ಇರೋದೇನೆ ಸಿಕ್ತು, ಅಂದರೆ ಪಿಂಕಿಶ್ ಆ ಥರದ್ದು. ಸೊ ಅದನ್ನೇ ತೊಗೊಂಬಂದು ತಿನ್ನಬೇಕು ಅನ್ನಿಸ್ಬಿಟ್ಟಿತ್ತಲ್ಲ, ಸೊ ತೊಗೊಂಬಂದು ತಿನ್ನೋಣ ಅಂತೇಳಿ ಹೆಚ್ಚುತ್ತಾ ಇದ್ದೆ. ನಂಗೆ ಮೊದಲೇ ಇದು ಟೆನ್ನಿಸ್ ಎಲ್ಬೋ ಇರೋದ್ರಿಂದ ಕೈ ಚಾಕುನಲ್ಲಿ ನಾನು ಹಿಂಗೆ ಪ್ರೆಷರ್ ಬಿಗ್ಗಿಯಾಗಿ ಹಿಡ್ದು ಹೆಚ್ಚೋಕ್ಕಾಗಲ್ಲ ನನಗೆ ಏನಾದರೂ ಗಟ್ಟಿ ಐಟಮ್ಸ್ನ. ಅದಕ್ಕೆ ಇನ್ನೊಂದು ಕೈ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಈ ಮಾಮೂಲಿ ಈರುಳ್ಳಿ ಹೆಚ್ಚೋಕ್ಕೂ ಆಗಲ್ಲ, ಬಟ್ ಆದ್ರೂ ಹೆಚ್ಚುತ್ತೀನಿ, ಅದು ಅಷ್ಟೊಂದೇನು ಅನಿಸಲ್ಲ. ಈ ಥರದ್ದೆಲ್ಲ ಒಂದು ಸ್ವಲ್ಪ ಗಟ್ಟಿ ತರಕಾರಿ ಹೆಚ್ಚಬೇಕು ಅಂದಾಗೆಲ್ಲ ಸ್ವಲ್ಪ ಕೈ ನೋವು ಬರುತ್ತೆ, ಅವಾಗೆಲ್ಲ ಮಗಳು ಹೆಲ್ಪ್ ಮಾಡ್ತಾಳೆ. ಸೊ ನೋಡೋಣ ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ, ಮತ್ತು ಇದನ್ನು ತಿಂದು ಟೇಸ್ಟ್ ಕೂಡ ಮಾಡಿ ಹೇಳ್ತೀನಿ ಹೇಗಿರುತ್ತೆ ಅಂತ. ಬನ್ನಿ ನೋಡೋಣ. ಗೈಸ್, ಚಿಲ್ಲಿ ಪೌಡ್ರ್ ಸ್ವಲ್ಪ ಮುಂದಕ್ಕೆ ಆಗ್ಬಿಟ್ಟಿದೆ, ಹಂಗಾಗಿ ಘಾಟ್ ಆಗ್ತಾಯಿದೆ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್.
ನನ್ನ ತೋರ್ಸಮ್ಮ. ಯಾರು ಎತ್ಕೊಂಡ್ಲೆ?
ಓಕೆ ಬಾ, ಇಲ್ಲಿ ಬಾ. ಹಂಗಿದೆ.
ಚೆನ್ನಾಗಿದೆ ಗೈಸ್. ನನಗೇನಷ್ಟು ಖಾರ ಅನ್ನಿಸ್ತಿಲ್ಲ, ಚೆನ್ನಾಗಿದೆ. ನಮ್ಮ ಅಮ್ಮಂಗೆ ಯಾಕೆ ಇಷ್ಟ.
ಅಂತ ಅನ್ನಿಸ್ತು, ಗೊತ್ತಿಲ್ಲ, ಚೆನ್ನಾಗಿದೆ.
ಬಟ್ ಸಖತ್ತಾಗಿದೆ.
ಹ್ಞೂ.
ತಿಂತಾ ಇದ್ರೆ ಫುಲ್ ಖಾಲಿ ಮಾಡಿಬಿಡ್ತೀವಿ.
ಹ್ಞೂ.
ಗೈಸ್, ನೋಡಿ ಗೈಸ್, ನನ್ನ ಮಗಳು ಸುದೀಪ್ ಚಿತ್ರನ ಅವ್ರ ಬುಕ್ಕಲ್ಲಿ ಡ್ರಾಯಿಂಗ್ ಮಾಡ್ಕೊಬರಕ್ಕೆ ಹೇಳಿದ್ರಾ? ನಿಜ ಹೇಳಿದ್ರಾ? ಸುಳ್ಳು ಹೇಳ್ಬೇಡ.
ಯಾವ್ದು ಇಷ್ಟನೋ ಅದೇ ಯಾವ್ದಾರ ಒಂದು ಡ್ರಾಯಿಂಗ್ ಮಾಡ್ಕೊಬನ್ನಿ ಅಂದ್ರೆ ನಾನು ಸುದೀಪ್ ಮಾಡ್ತೀನಿ.
ಹಾಂ, ನಿಂಗೆ ಹೀರೋಗಳ್ದು ಮಾಡ್ಕೊಬನ್ನಿ ಅಂತ ಹೇಳಿದ್ರಾ? ಮತ್ತೆ
ನಿಮಗೆ ಯಾವ್ದಾರ ಒಂದು ಇಷ್ಟ ಆಗಿ ಡ್ರಾಯಿಂಗ್.
ರೋಸ್ ಬಿಡಿಸ್ಬೋದಿತ್ತು.
ನಾನು ಬಿಡಿಸಲ್ಲ.
ಅದಕ್ಕೆ ಸುದೀಪ್ನ ಬಿಡಿಸೋಳೆ ಗೈಸ್. ಯಾವ ಆ್ಯಂಗಲಲ್ಲಿ ಪಾಪ ಸುದೀಪು ಹಿಂಗಿರೋದು. ಸುದೀಪ್ ಅವ್ರೇನಾದರೂ ಈ ವಿಡಿಯೋ ಅಪ್ಪಿ ತಪ್ಪಿ ಯಾರಿಂದ ಶೇರ್ ಆಗಿ ಹೋಗಿ ನೋಡ್ಗಿಡಿದ್ರೆ ನಿನಗೆ ಫಸ್ಟ್ ಬಂದು ಅವಾರ್ಡ್ ಕೊಟ್ಟು ಹೋಗ್ತಾರೆ, ನನ್ನ ಡ್ರಾಯಿಂಗ್ ಇಷ್ಟು ಚೆನ್ನಾಗಿ ಬಿಡಿಸಿದೀಯ ಅಂತ.
ಕೊಡಲೇಬೇಕು ಮತ್ತೆ, ಅಷ್ಟು ಚೆನ್ನಾಗಿ ಬಿಡಿಸಿದ್ರು.
ಈ ಬ್ಲ್ಯಾಕ್ ಫಿಗರ್ ನನ್ನ ಚಿತ್ರ ಬಿಡಿಸೋಳೆ ಅಂತ ಅಲ್ಲ, ನೋಡ್ಕೊಳ್ಳಿ ಇವಳೆ.
ಅಲ್ಲ, ಬ್ಲ್ಯಾಕ್ ಫಿಗರ್ ಅಂತ ಅಲ್ಲ.
ಹ್ಞೂ,
ಕರೆ ಫಿಗರ್.
ಏನೋ ನಿನ್ನ ಏಜಿಗೆ ಅಷ್ಟಾದ್ರೆ ಟ್ರೈ ಮಾಡಿದೀಯಲ್ಲ, ಗುಡ್.
Thank you.
ಹ್ಞೂ, ಫುಲ್ ಬಿಳಿ ಕೂದಲು, ಕುಳ್ಳು ಕಾಣಿಸ್ತಾ. ಯಾರು ನುಡ್ತಾ ಇದೀಯ?
ಸಂಜೆ ಸಂಜೆ ಕೆಲ್ಗೋದು
ಸಂಜೀತ್ ಅವ್ರ ಮನೆಗೆ ಹೋದ್ಲು.
ಧಾರಾವಾಹಿ ಗೊತ್ತೈತಿ, ಇದೇನು ಈಗ ಗೊತ್ತೈತೆ?
ನಾವು ಯಾವಾಗ ಬೇಕಾದ್ರೂ ನೋಡ್ಬೋದು.
ಅವ್ವ ಶಿವ ಪರಮಾತ್ಮ.
ನೀರು ಕುಡಿತೀಯಾ?
ಅಯ್ಯೋ, ನೀರು ಬೇಡ, ದೊಡ್ಡ ಕಾಫಿ ಕೊಡ. ಪರಮಾತ್ಮ.
ಅಲ್ಲಿ ರೂಮಲ್ಲಿ
ಹೋಗಿ ಕೊಟ್ಲು. ಎಲ್ಲ ಹೋಯ್ದಾಳಿ ಇವಳು ಕುಂಟೆಗಿತ್ತಿ.
ಇಲ್ಲ, ಅವಳು
ಎಲ್ಲಿಗೆ ಹೋಯ್ದ?
ಊರಿಗೆ ಹೋಯ್ದಾಳೆ.
ಯಾವ ಊರಿಗೆ? ಹಾ,
ಅವ್ರ ಫ್ರೆಂಡ್ ಊರಿಗೆ ಹೋಯ್ದಾಳೆ, ಗೃಹ ಪ್ರವೇಶ ಅಂತ.
ಬೆಂಗಳೂರು ಅಂತೆ. ಅದಕ್ಕೆ ಗೃಹ ಪ್ರವೇಶಕ್ಕೆ ಯಾವ ಹೋಗೋದೇ ಅಲ್ಲ, ಯಾರು ಕರೆದ್ರು ಮನೆಯಾಗ ಒಬ್ಬರನ್ನ ಅಲ್ಲಿ ಫ್ರಂಟಾಗ ಆಸೆ ಇಲ್ಲ, ಕುಟುಂಬ ಸಮೇತ ಬರ್ರಿ ಅಂತ.
ಬಾರೇ ಸಾಕು, ನಿಮ್ಮ ಅಜ್ಜೇನು ಹುಡ್ಕಲ್ ನಿನ್ನ.
ನೋಡಂ ಬಾರಲ್ಲಿ ಏಟುದ್ದ ಯಾವ ಸಂಗೀತ್ ಫೋನ್ ಮಾಡಿದ್ಲಲ್ಲ, ಹೋಗ್ನಿಲ್ಲ ಇದ್ಲು ಉಳ್ಕಂದ್ಲು.
ಹೋದ್ಲು.
ಉಳ್ಕಳೆ ಎಂದಿದ್ದೀನಿ.
ಸುಶು ಹೋಗಿ ಕರ್ಕೊಬರೋಗ, ಕರ್ಕೊಂಬರೋಗ.
ಬಾರೇ. ಅಯ್ಯೋ, ನಿಮ್ ಸಣ್ಣ ಮಗಳು, ಮಧ್ಯದ ಮಗಳು ಫೋನ್ ಮಾಡಿದ್ಲಲ್ಲ, ಮೊಮ್ಮಗಳು ನೋಡಂಗ ಆಗ್ತೈತೆ ಅಂತ ನಿಮ್ಮನೆಗೆ ಬರ್ತೀನಿ ಅಂತಿತ್ತು ಅಂದ್ಲು.
ಹಾಂ. ಹಾಂ.
ಅದಕ್ಕೆ ನೋಡೋಣ, ಬಂದ ತಕ್ಷಣ ಹುಡುಕುತ್ತೇನ ಅಂತ ಬಚ್ಚಿಕೊಂಡಾಳು ಅವಳು.
ನೋಡಿ ಸಾಕು, ಸೌಂಡ್ ಇಕ್ಕ ಅದ್ಯಾಕೆ ಆಫ್ ಮಾಡಿ. ಇಲ್ಲಿಗೆ ಹತ್ರ ಬಂದ ಹತ್ರ ಹೋಗ್ಬರ್ತೀನಿ ತಾಳ್ರಿ. ಬಾಗಿ ಹಂಗಂದ್ಲಲ್ಲ, ಮತ್ತೇನು ಅಲ್ಲೇ ಹೋಗ್ಬಾ. ನಾಳೆ ಗೃಹ ಪ್ರವೇಶಕ್ಕೆ ಅವರು ಬರ್ತಾರೆ, ನಾನು ಬರ್ತೀನಿ. ಹೋಗಿ ನೀನು ನಾಲ್ಕು ದಿವಸ ಬರೋಣ, ಅವ್ರು ಹೋಗ್ತಾರೆ. ಏ ಬಾರ ಇಲ್ಲಿ ಪುಟ್ಟಿಗಿಟ್ಟಿ. ಅಲ್ಲಿ ಅದೇನು ಸಣ್ಕದಳ ಅಲ್ಲಿ ಒಕ್ಕಂದಳಲ್ಲ.
ಬಾರೇ.
ಅಲ್ಲಿ ಒಕ್ಕಂದು ಸಣ್ಕದಾಳೆ, ದಪ್ಪನೇ ಆಗಿಲ್ಲ.
ಓಯ್ ತೊರ್ನೆ.
ಅಲ್ಲ, ದಪ್ಪನೇ ಆಗಿಲ್ಲ.
ತಾತೆ ನಿನ್ನೆ ಹುಡ್ಕಲ್ಲ ಎತ್ತ.
ಅಲ್ಲ, ದಪ್ಪನೇ ಆಗಿಲ್ವಲ್ಲ ಅಂತ ಬರಲಿ. ಏನೇ ಹಿಂಗೆ ನಿನ್ನುವೇ? ಹಾ, ಉಣ್ತಿ ಹಂಗೆ?
ಪೆಟ್ರೋಲು. ಪೆಟ್ರೋಲ್.
ಏನ್ ಫುಲ್ ಖಾಲಿ ಆಯ್ತಾ?
ಐತೆ ಸ್ವಲ್ಪ.
ಉಣ್ತಿ ಹಂಗೆ?
ಕೇಳು, ಬರ್ಬೇಕಾರೆ ಹಾಕ್ಸ್ಕೊಬರೋಣ.
ಮತ್ತೆ ಉಣ್ತಿ ನಿಂತಿ ಇಷ್ಟೇ ದಪ್ಪ ಅದಿ.
ಯಾರು ಕೇಳು.
ನಾಳೆ ಗೃಹ ಪ್ರವೇಶಕ್ಕೆ ಹೋಗ್ತಿದೀವಿ.
ನೀನು?
ನನ್ನ ಫ್ರೆಂಡ್ ಮನೆ.
ಮತ್ತೆ ಇವತ್ತೇ ಹೋಗ್ಬೇಕಾಯ್ತು.
ಹಳೆ ಸ್ಕೂಲ್ ಫ್ರೆಂಡ್.
ಹಳೆ ಸ್ಕೂಲು.
ದೊಡ್ಡಮ್ಮನ ಕ್ಲಾಸ್ಮೇಟ್ ಅಂತೆ ಅವರಪ್ಪ.
ಯಾರು?
ದಿವಾಕರ್ ಅಂತ.
ಯಾವರಿಗೆ ಗೊತ್ತಪ್ಪ.
ಭಾಗ್ಯ ದೊಡ್ಡಮ್ಮನ ಕ್ಲಾಸ್ಮೇಟ್ ಅವ್ರ ಮಗಳು ನಂತೆ.
ಎಕ್ಸಾಮ್ ಎಲ್ಲ ಆತೆ?
ಓ.
ಈಗ ರಜವಾ?
ಯಾರು?
ಇಲ್ಲ.
ಇಲ್ಲ, ಇನ್ನು ಎಕ್ಸಾಮ್.
ಇನ್ನ ಫೈನಲ್ ಎಕ್ಸಾಮ್ ಆಗ್ತೈತೆ.
ಫೈನಲ್ ಬೇರೆ ಐತ?
ಬೋರ್ಡ್ ಬೋರ್ಡ್ ಬೋರ್ಡ್. ಅಮ್ಮ ಇಲ್ಲ ನಿಜ.
ಒಳ್ಳೆ ಉದ್ದನೂ ಆಗಿಲ್ಲ, ಸಣ್ಣ ಬರೀ ಹಂಗೆ ಅದಳಲ್ಲ.
ಹೈಟ್ ಆಗಿದ್ದೀನಿ.
ಉದ್ದ ಇಲ್ವಾ? ದೇವ್ರ ಮನೇಲಿ ಐತಾ?
ಹೋಗಿದ್ದಿದ್ರೆ
ಮಾತಾಡಿಸ್ತಾ ನಿಮ್ಮ ಮಾವನ್ನ ಅಂದೆ.
ಆಯ್ತಿರ್ಲಿಲ್ಲ.
ಹ್ಞೂ.
ಸ್ನೇಹನ ಆತ್ಮಕ್ಕೆ ಶಾಂತಿ ಕೊಡ್ಸಕ್ ಹೋಗಿ
ಮತ್ತೆ ಹಂಗೆ.
ನನ್ನ ಜೀವದ
ಅವ ನಿಮ್ಮ ಮಾವ ನೋಡ್ತೈತೆ ಬಂಗಾರಮ್ಮನ.
ಅಯ್ಯೋ.
ಬಚ್ಚಿಕೊಂಡಿದ್ಲು, ಬಂದು ಹುಡುಕುತ್ತೆ ನಮ್ಮ ತಾತ ಅಂತ ಇಲ್ಲಿ ಹಿಂದೆ.
ಇಲ್ಲ, ಅಯ್ಯೋ,
ನಮ್ಮ ಅಪ್ಪ ಬಂದು ಕೈ ಕಾಲು ಮುಖ ತಗೊಂಡ್ರು ಕೇಳಲಿಲ್ಲ ಎಲ್ಲಿ ಮೊಮ್ಮಗಳು ಅಂತ.
ನಾನು
ಬಾರೆ ಅಂದ್ರು ಬರ್ತಾ ಇಲ್ಲ, ಹುಡುಕುತ್ತಾ ಹುಡುಕುತ್ತಾ ಅಂತ ಅಲ್ಲೇ ಕೂತಾಳೆ.
ನನ್ಗಾಗಿ ನಿನ್ ಜೊತೆ ಪಿರಾಣ ಹೋಗೈತೆ. ಈಗ ಅಲ್ಲಿಂದಾಗೆ ನನ್ನ ಜೀವದ ಗೆಳತಿ.
ಸೊ ಇದು ನೆಕ್ಸ್ಟ್ ಡೇ ವಿಡಿಯೋ. ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗೆದಿಟ್ಕೊಂಡಿದ್ದು, 2 ದಿನದ್ದು ಒಟ್ಟಿಗೆ ಹಾಕಿದ್ದೀನಿ. ನಮ್ಮ ಹಸ್ಬೆಂಡ್ ಕೂಡ ಬಂದರು, ಬಂದು ಮಾತಾಡ್ತಾ ಕೂತಿದ್ರು. ನಾನು ಸುಮ್ಮನೆ ರೇಗಿಸ್ತಾ ಇದ್ದೆ, ಮಾತಾಡಿಸ್ತಾ ನಿಮ್ಮ ಮಾವನ್ನ ಅಂತೇಳಿ. ಸೊ ನಮ್ಮಪ್ಪ ನೋಡಿ ನಗ್ತಾಯಿದ್ರು. ಮೊಮ್ಮಗಳ ಜೊತೆ ತುಂಬ ಬಾಂಡಿಂಗಲ್ಲಿ ಕೂತ್ಕೊಬಿಟ್ಟಿದ್ದಾರೆ. ಅವಳಿಗೆ ಅವಳನ್ನ ಕಂಡ್ರೆ ಇಷ್ಟ, ಯಾಕಂದರೆ ಚಿಕ್ಕ ಮಕ್ಕಳು ಅಂದರೆ ಇಷ್ಟ, ಗಂಡು ಮಕ್ಳು ಇಷ್ಟ ಆಗಲ್ಲ ನಮ್ಮಪ್ಪಗೆ, ಹೆಣ್ಮಕ್ಳೇ ತುಂಬ ಇಷ್ಟ. ಅದರಲ್ಲೂ ಒಂದು ಸ್ವಲ್ಪ ಚಿಕ್ಕ ವಯಸ್ಸು ದೊಡ್ಡವ್ರಾಗದೇ ಇರೋ ಮಕ್ಕಳು ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಇಷ್ಟ ಜಾಸ್ತಿ. ಸೊ ಅವರು ಎಕ್ಸ್ಪ್ರೆಷನ್ ಮಾಡ್ಕೊಳಲ್ಲ ಅಷ್ಟೇ, ಅವ್ರಿಗೆ ಇಷ್ಟ ಇರುತ್ತೆ ಬಟ್ ಅದನ್ನ ತೋರಿಸ್ಕೊಳಲ್ಲ, ಆ ಥರದ್ದು ಅವ್ರದ್ದು ಇಲ್ಲ. ಅದೇನೇ ಇದ್ರೂ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ ಹಂಗೆ. ಅವಳ ಕೈಲೆಲ್ಲ ಮೊಬೈಲ್ದು ಹೆಂಗೆ ಏನು ಹೇಗೆ ಮಾಡೋದು ಅಂತೆಲ್ಲ ಹೇಳಿಸ್ಕೊತಾ ಇದ್ದಾರೆ ಕುತ್ಕೊಂಡು. ಸೊ ಅದನ್ನೇ ನಾನು ಬಂದ ತಕ್ಷಣ ಹುಡುಕಿಲ್ಲ ಅಂತ ನಮ್ಮ ಹಸ್ಬೆಂಡ್ಗೆ ಹೇಳಿ ರೇಗಿಸ್ತಾ ಇದ್ದೆ ಅವಳಿಗೆ, ನಗ್ತಾಯಿದ್ರು. ಸೊ ನಾಳೆ ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತ ಹೇಳ್ತಾಯಿದ್ದೆ ನಮ್ಮ ಅಪ್ಪಂಗೆ. ನಮ್ಮಪ್ಪ ಏನಾಗುತ್ತೆ, ನಾನು ಬರ್ತೀನಿ ಹೋಗೋಣ, ಯಾಕ್ಸಿರಲ್ವಾ, ಫ್ಯಾಮಿಲಿ ಸಮೇತ ಬನ್ನಿ ಅಂತ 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 ಹೇಳ್ತಿದ್ರು. ಸೊ ನಾನು ಇದು ಬೆಂಗಳೂರಲ್ವಾ, ಹಳ್ಳಿ ಕಡೆ ಆದರೆ ಅದು ಚಂದ. ಬೆಂಗಳೂರಲ್ಲಿ ಹಾಗೆಲ್ಲ ಎಲ್ಲರೂ ಜಾಸ್ತಿ ಹೋಗಲ್ಲ, ತುಂಬ ಹತ್ರ ಸಂಬಂಧ ಅಂದರೆ ಹೋಗ್ತಾರೆ, ತುಂಬ ಫ್ರೆಂಡ್ ಸರ್ಕಲ್ ಅಂದರೆ ಒಬ್ಬರು ಇಬ್ಬರು ಹೋಗ್ತಾರಲ್ಲ. ನಾನು ಅದಕ್ಕೆ ಬೇಡ ಅಂತ ಅನ್ಕೋತಾ ಇದ್ದೆ. ಆಮೇಲೆ ನನ್ನ ಮಗಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಹೋಗೋಣ, ನೀನು ಹಿಂಗೆ ಮಾಡಿ ಕರ್ಕೊಂಡೋಗಲ್ಲ ನಂಗೆ ಗೊತ್ತು, ನಾನು ಬರ್ತೀನಿ ಅಂತ ಹೇಳಿದ್ದೀನಿ, ತಾತ ಬಂದರೆ ಏನಾಗುತ್ತೆ ಬಾ, ಏನಾಗಲ್ಲ ಏನಾಗಲ್ಲ ಅಂತ. ಮತ್ತು ನಮ್ಮ ಹಸ್ಬೆಂಡ್ ನಡಿ ಇನ್ನು ಅಳ್ತಾ ಕುತ್ಕೋತಾಳೆ ಅವಳು, ಹೋಗಿ ಬರೋಣ ಅಂಥೇಳಿ ಅವರು ಕರ್ಕೊಂಡು ಹೋದರು. ಹೋಗಿ ಮಧ್ಯಾಹ್ನಕ್ಕೆಲ್ಲ ಊಟ ಮಾಡ್ಕೊಂಡು ವಾಪಸ್ ಬಂದ್ವಿ. ಅದು ನೆಕ್ಸ್ಟ್, ಇದ್ರ ನೆಕ್ಸ್ಟು ಬರುತ್ತೆ ವಿಡಿಯೋ ಗೃಹ ಪ್ರವೇಶದ್ದು. ಸೊ ನೋಡಿ, ನಮ್ಮ ಅಪ್ಪಾಜಿ ನಗ್ತಾಯಿದ್ರು. ನಾನು <laughs> ವಿಡಿಯೋ ಮಾಡ್ಕೊತಾಯಿದ್ರೆ ಅವ್ರಿಗೆ ಗೊತ್ತಿಲ್ಲ ಯೂಟ್ಯೂಬ್ಗೆ ಹಾಕ್ತೀನಿ ಅಂತ. ಯಾರಿಗೆ ಕಳಿಸ್ತಾ ಇದೀಯಾ ಮಾಡಿ, ಯಾರಿಗೆ ಕಳಿಸ್ತಾ ಇದೀಯಾ ಅಂತ ಕೇಳ್ತಿದ್ರು. ಅವರಿಗೆ ಗೊತ್ತಾಗಲ್ವಲ್ಲ ಯೂಟ್ಯೂಬ್ ಅಂದರೆ ಏನು, ಇನ್ಸ್ಟಾಗ್ರಾಮ್ ಅಂದರೆ ಏನು ಅಂತ ಅವ್ರಿಗೆ ಅಷ್ಟು ಗೊತ್ತಿಲ್ಲ. ಸೊ ಏನೋ ಯಾರಿಗೋ ವಿಡಿಯೋ ಕಾಲ್ ಮಾಡ್ತಿದ್ದಾಳೇನೋ, ಯಾರಿಗೋ ವಿಡಿಯೋ ಮಾಡಿ ಕಳಿಸ್ತಿದ್ದಾಳೇನೋ ಅಂತ ಆ ಥರ ತಿಳ್ಕೊತಾ ಇದ್ರು ಅವರು. ಸೊ ಹಂಗಲ್ಲ ಅಂತ ನನ್ನ ಮಗಳು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ಲು, ಇಸ್ಕೊಂಡು ಮೊಬೈಲು ಅವ್ರ ಮೊಬೈಲಲ್ಲೆಲ್ಲ ತೋರಿಸ್ತಾಯಿದ್ಲು ಹೆಂಗೆ ಏನು ಅಂತ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ guys. Thank you very much.